Hold me close till
ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಪಾಲಕ್ ದಿನ ಅಥವಾ ನ್ಯಾಷನಲ್ ಸ್ಪಿನಚ್ ಡೇ. ಈ ಎಲೆಗಳ ಹಸಿರು ನಿಮ್ಮ ಆರೋಗ್ಯ ಮತ್ತು ಶಕ್ತಿಯನ್ನು ಹೆಚ್ಚಿಸಲು ಪೋಷಕಾಂಶಗಳಿಂದ ತುಂಬಿದೆ. ರುಚಿಕರ ಮತ್ತು ಪೌಷ್ಟಿಕ ಉತ್ತೇಜನಕ್ಕಾಗಿ ಇದನ್ನು ನಿಮ್ಮ ಊಟಕ್ಕೆ ಸೇರಿಸಿ. ರಾಷ್ಟ್ರೀಯ ಪಾಲಕ್ ದಿನದಂದು ಕೊನೆಯವರೆಗೂ ಪ್ರಬಲವಾಗಿರುವವರು ಪೊಪೈ ಮಾತ್ರವಲ್ಲ. ವಾಸ್ತವವಾಗಿ, ಈ ಎಲೆಗಳ ಹಸಿರು ಸಸ್ಯವನ್ನು ಸೇವಿಸುವ ಮೂಲಕ ದಿನವನ್ನು ಆಚರಿಸಲು ಆಯ್ಕೆ ಮಾಡುವ ಯಾರಾದರೂ ಆರೋಗ್ಯ ಪ್ರಯೋಜನಗಳಲ್ಲಿ ಸೇರುತ್ತಾರೆ. ಕಬ್ಬಿಣ, ವಿಟಮಿನ್ ಎ ಮತ್ತು ಕ್ಯಾಲ್ಸಿಯಂನಂತಹ ಪೋಷಕಾಂಶಗಳಿಂದ ತುಂಬಿರುವ ಪಾಲಕ್ ಸಮತೋಲಿತ ಆಹಾರದ ಆರೋಗ್ಯಕರ ಭಾಗವೆಂದು ಹೆಸರುವಾಸಿಯಾಗಿದೆ, ಆದರೆ ನಾವು ಅದನ್ನು ಸಾಕಷ್ಟು ತಿನ್ನುತ್ತೇವೆಯೇ? ಸರಿ, ರಾಷ್ಟ್ರೀಯ ಪಾಲಕ್ ದಿನವೆಂದರೆ ಅದೇ. ರಾಷ್ಟ್ರೀಯ ಪಾಲಕ್ ದಿನದ ಇತಿಹಾಸ. ಮೂಲತಃ ಪರ್ಷಿಯಾದಿಂದ, ಈಗ ಇರಾನ್ ಎಂದು ಕರೆಯಲ್ಪಡುವ ಪ್ರದೇಶ, ಪಾಲಕ್ 7ನೇ ಶತಮಾನದಲ್ಲಿ ಚೀನಾಕ್ಕೆ ಬಂದಿತು. ಅಲ್ಲಿ ಜನರು ಇದನ್ನು ಪರ್ಷಿಯಾದ ಗಿಡಮೂಲಿಕೆ ಅಥವಾ ಪರ್ಷಿಯನ್ ಹಸಿರು ಎಂದು ಉಲ್ಲೇಖಿಸಿದರು. ತರಕಾರಿ ಅಂತಿಮವಾಗಿ ಕೆಲವು ನೂರು ವರ್ಷಗಳ ನಂತರ ಸ್ಪೇನ್ನಲ್ಲಿ ಇಳಿದಾಗ ಯುರೋಪ್ನಲ್ಲಿ ಕೊನೆಗೊಂಡಿತು. ವಾಸ್ತವವಾಗಿ, ಸ್ವಲ್ಪ ಸಮಯದವರೆಗೆ ಇಂಗ್ಲಿಷರು ಪಾಲಕ್ ಅನ್ನು ಸ್ಪ್ಯಾನಿಷ್ ತರಕಾರಿ ಎಂದು ಉಲ್ಲೇಖಿಸಿದರು. 1800ರ ದಶಕದ ಆರಂಭದವರೆಗೂ ಇದು ಉತ್ತರ ಅಮೆರಿಕಾದಲ್ಲಿ ಬೆಳೆಯಲು ದಾರಿ ಮಾಡಿಕೊಡಲಿಲ್ಲ. ಪಾಲಕ್ ಸೊಪ್ಪಿನೊಂದಿಗೆ ಸಂಬಂಧ ಹೊಂದಿರುವ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧ ವ್ಯಕ್ತಿ 16ನೇ ಶತಮಾನದ ಶ್ರೇಷ್ಠ ಮಹಿಳೆ ಕ್ಯಾಥರೀನ್ ಡಿ ಮೆಡಿಸಿ. ಅವಳು ತನ್ನ ಮೂವರು ಗಂಡು ಮಕ್ಕಳ ಹಿಂದೆ ಫ್ರಾನ್ಸ್ ಅನ್ನು ಅನೇಕ ವರ್ಷಗಳ ಕಾಲ ಆಳಿದಳು. ಮೂಲತಃ ಇಟಲಿಯ ಫ್ಲಾರೆನ್ಸ್ ಮೂಲದವರಾದ ಅವರು ಕಿಂಗ್ ಹೆನ್ರಿ II ಅವರನ್ನು ಮದುವೆಯಾದಾಗ ಫ್ರಾನ್ಸ್ಗೆ ತೆರಳಿದರು. ಕ್ಯಾಥರೀನ್ ಪಾಲಕ್ ಅನ್ನು ಪ್ರೀತಿಸುತ್ತಿದ್ದಳು ಮತ್ತು ಅವಳ ಅಡುಗೆಯವರು ಪ್ರತಿ ಊಟದಲ್ಲಿ ಅದನ್ನು ಬಡಿಸುವುದನ್ನು ಖಚಿತಪಡಿಸಿಕೊಂಡರು ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದಾಗಿ, ಇಂದಿಗೂ, ಪಾಲಕ್ನಿಂದ ತಯಾರಿಸಿದ ಊಟವನ್ನು ಕ್ಯಾಥರೀನ್ ಡಿ ಮೆಡಿಸಿಯ ಜನ್ಮಸ್ಥಳದ ಗೌರವಾರ್ಥವಾಗಿ ಫ್ಲೋರೆಂಟೈನ್ ಎಂದು ಕರೆಯಲಾಗುತ್ತದೆ. ರೋಸೆಟ್ ರೀತಿಯ ಆಕಾರವನ್ನು ರೂಪಿಸುವ ಗುಂಪುಗಳಲ್ಲಿ ಬೆಳೆಯುವ ಈ ಗಾಢ, ಎಲೆಗಳ ಹಸಿರು ತರಕಾರಿ ಗೂಸ್ಫೂಟ್ ಕುಟುಂಬದ ಭಾಗವಾಗಿದೆ. ಇದರ ಹತ್ತಿರದ ಸಂಬಂಧಿಕರು ಸ್ವಿಸ್ ಚಾರ್ಡ್ ಮತ್ತು ಕ್ವಿನೋವಾ, ಜೊತೆಗೆ ಬೀಟ್ರೂಟ್. ಪಾಲಕ್ ಸೊಪ್ಪಿನಲ್ಲಿ ಕೆಲವು ವಿಭಿನ್ನ ಪ್ರಭೇದಗಳಿವೆ, ಅದು ಎಲೆಗಳ ವಿಭಿನ್ನ ಆಕಾರಗಳು ಮತ್ತು ಗಾತ್ರಗಳನ್ನು ನೀಡುತ್ತದೆ. ರಾಷ್ಟ್ರೀಯ ಪಾಲಕ್ ದಿನವನ್ನು ಆಚರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದು ಈ ರುಚಿಕರ, ಆರೋಗ್ಯಕರ ತರಕಾರಿಗೆ ಸ್ವಲ್ಪ ತಲೆದೂಗುತ್ತದೆ. ರಾಷ್ಟ್ರೀಯ ಪಾಲಕ್ ದಿನವನ್ನು ಹೇಗೆ ಆಚರಿಸುವುದು? ಪಾಲಕ್ ಸೊಪ್ಪಿನ ಅದ್ಭುತಗಳನ್ನು ಆಚರಿಸಲು ದಿನವನ್ನು ಕಳೆಯುವುದು ಸ್ವಲ್ಪ ದೂರವಿದೆ ಎಂದು ತೋರಿದರೂ, ಇದು ಸಾಧ್ಯ ಮತ್ತು ಮೋಜಿನ ಹೊರೆಯೂ ಆಗಿರಬಹುದು.
ರಾಷ್ಟ್ರೀಯ ಪಾಲಕ್ ದಿನವನ್ನು ಆಚರಿಸಲು ಬಯಸುವ ಜನರು ದಿನದ ಮಾರ್ಗಗಳಿಗಾಗಿ ವಿವಿಧ ಆಲೋಚನೆಗಳನ್ನು ಬಳಸಬಹುದು. ಇದಕ್ಕೆ ಸ್ವಲ್ಪ ಸೃಜನಶೀಲತೆ ಬೇಕು. ಈ ಆಲೋಚನೆಗಳನ್ನು ಪ್ರಯತ್ನಿಸಿ ಅಥವಾ ನಿಮ್ಮದೇ ಆದ ಇತರ ಆಲೋಚನೆಗಳೊಂದಿಗೆ ಬನ್ನಿ. ಪಾಲಕ್ ಸೊಪ್ಪನ್ನು ಬಡಿಸಲು ಸೃಜನಶೀಲ ಮಾರ್ಗಗಳನ್ನು ಪ್ರಯತ್ನಿಸಿ. ರಾಷ್ಟ್ರೀಯ ಪಾಲಕ್ ದಿನದಂದು ಹೊಸ ಪಾಕವಿಧಾನವನ್ನು ಏಕೆ ಪ್ರಯತ್ನಿಸಬಾರದು? ಇದನ್ನು ಆಲಿವ್ ಎಣ್ಣೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿಯಲ್ಲಿ ಹುರಿಯಿರಿ ಅಥವಾ ಮೊಜಾರೆಲ್ಲಾ ಚೀಸ್, ಆವಕಾಡೊ ತುಂಡುಗಳು ಮತ್ತು ಗರಿಗರಿಯಾದ ಬೇಕನ್ ಪುಡಿಮಾಡಿದ ಬೇಬಿ ಪಾಲಕ್ ಸಲಾಡ್ ಬಗ್ಗೆ ಏನು? ರುಚಿಕರ ಪಾಲಕ್ ಸೊಪ್ಪನ್ನು ಒಳಗೊಂಡಿರುವ ಊಟದ ಇತರ ರುಚಿಕರವಾದ ಉಪಾಯಗಳು: ಬೇಕನ್, ಪಾಲಕ್ ಮತ್ತು ಗೊರ್ಗೊಂಜೊಲಾ ಪಾಸ್ತಾ, ಪಾಲಕ್, ಆರ್ಟಿಚೋಕ್, ಸೀಬೆಕಾಯಿ ಡಿಪ್, ಪಿಟಾ ಬ್ರೆಡ್ ಅಥವಾ ಬ್ಯಾಗುಯೆಟ್ನೊಂದಿಗೆ. ಪಾಲಕ್ ಸ್ಪಾನಕೊಪಿಟಾ, ಸಾಂಪ್ರದಾಯಿಕ ಗ್ರೀಕ್ ಪೇಸ್ಟ್ರಿ ಖಾದ್ಯ. ಕೆನೆಭರಿತ ಪಾಲಕ್ ಸೂಪ್, ಪಾಲಕ್ ಲಸಗ್ನಾ, ಸಾಂಪ್ರದಾಯಿಕ ಇಟಾಲಿಯನ್ ಖಾದ್ಯವನ್ನು ಸಸ್ಯಾಹಾರಿಯಾಗಿ ತೆಗೆದುಕೊಳ್ಳುವುದು. ಫ್ಲಾಟ್ ಬ್ರೆಡ್ ಪಿಜ್ಜಾ ಮೇಲೆ ಪಾಲಕ್ ಪೆಸ್ಟೊ. ಪಾಲಕ್ ಕ್ವಿಚೆ, ಕ್ವಿಚೆ ಫ್ಲೋರೆಂಟೈನ್ ಎಂದೂ ಕರೆಯಲಾಗುತ್ತದೆ. ಅಣಬೆ ಮತ್ತು ಪಾಲಕ್ ರಿಸೊಟೊ. ಕೆಲವರು ಪಾಲಕ್ ಸೊಪ್ಪನ್ನು ಪ್ಯೂರಿ ಮಾಡಲು ಇಷ್ಟಪಡುತ್ತಾರೆ ಮತ್ತು ಅದನ್ನು ಸೂಪ್ ಮತ್ತು ಪಿಜ್ಜಾ ಸಾಸ್ಗಳಲ್ಲಿ ಅಡಗಿಸಲು ಇಷ್ಟಪಡುತ್ತಾರೆ, ಅವರು ಅದನ್ನು ನೇರವಾಗಿ ತಿನ್ನಲು ಬಯಸದ ಕುಟುಂಬದಲ್ಲಿನ ಫಿನಿಕಿ ತಿನ್ನುವವರಿಗೆ. ಆದ್ದರಿಂದ, ಯಾವುದೇ ನೆಪಗಳಿಲ್ಲ, ರಾಷ್ಟ್ರೀಯ ಪಾಲಕ್ ದಿನದಂದು ನಿಮ್ಮ ಎಲೆಗಳ ಸೊಪ್ಪುಗಳನ್ನು ಕೆಳಗಿಳಿಸಿ. ಪಾಲಕ್ ಸೊಪ್ಪಿನ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿಯಿರಿ. ಅನೇಕ ತರಕಾರಿಗಳಂತೆ, ಪಾಲಕ್ ಅನ್ನು ಬಡಿಸಲು ಮತ್ತು ತಿನ್ನಲು ಆರೋಗ್ಯಕರ ಮಾರ್ಗವೆಂದರೆ ತಾಜಾ ಮತ್ತು ಹಸಿ. ಆದಾಗ್ಯೂ, ಇದನ್ನು ಬೇಯಿಸಿದಾಗಲೂ, ಇದು ಇನ್ನೂ ಆರೋಗ್ಯಕರ ತರಕಾರಿಗಳಲ್ಲಿ ಒಂದಾಗಿದೆ. ಇವು ಅನೇಕ ಪೌಷ್ಟಿಕಾಂಶದ ಪ್ರಯೋಜನಗಳಲ್ಲಿ ಕೆಲವು ಮಾತ್ರ. ಫೈಬರ್ ಜೀರ್ಣಾಂಗ ವ್ಯವಸ್ಥೆಗೆ ಸಹಾಯ ಮಾಡುತ್ತದೆ. ವಿಟಮಿನ್ ಎ, ಕ್ಯಾರೋಟಿನ್ ಆರೋಗ್ಯಕರ ಅಂಗಗಳು ಮತ್ತು ಕಣ್ಣುಗಳಿಗೆ. ಕಬ್ಬಿಣವು ಕೆಂಪು ರಕ್ತ ಕಣಗಳು ಮತ್ತು ಅಂಗಾಂಶಗಳ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ವಿಟಮಿನ್ ಸಿ ಉತ್ಕರ್ಷಣ ನಿರೋಧಕಗಳು ಮತ್ತು ರೋಗನಿರೋಧಕ ವ್ಯವಸ್ಥೆಗೆ ವರ್ಧಕ. ಫೋಲಿಕ್ ಆಮ್ಲ ಜೀವಕೋಶದ ಕಾರ್ಯ ಮತ್ತು ಅಂಗಾಂಶ ಬೆಳವಣಿಗೆಗೆ ಉಪಯುಕ್ತವಾಗಿದೆ. ಕ್ಯಾಲ್ಸಿಯಂ ಮೂಳೆಯ ಆರೋಗ್ಯಕ್ಕೆ ಅವಶ್ಯಕ. ಉತ್ಕರ್ಷಣ ನಿರೋಧಕಗಳು ಆಕ್ಸಿಡೇಟಿವ್ ಹಾನಿಯನ್ನು ಉಂಟುಮಾಡುವ ಫ್ರೀ ರಾಡಿಕಲ್ಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಪಾಲಕ್ ಸೊಪ್ಪಿನಲ್ಲಿ ಸಣ್ಣ ಪ್ರಮಾಣದ ನೈಸರ್ಗಿಕ ಸಕ್ಕರೆಗಳು ಮತ್ತು ಕಾರ್ಬೋಹೈಡ್ರೇಟ್ಗಳಿವೆಯಾದರೂ, ಈ ರುಚಿಕರವಾದ ತರಕಾರಿಯಿಂದ ಒದಗಿಸಲಾದ ಅಸಂಖ್ಯಾತ ಇತರ ಆರೋಗ್ಯ ಪ್ರಯೋಜನಗಳಿಗೆ ಹೋಲಿಸಿದರೆ ಇವು ಚಿಕ್ಕದಾಗಿರುತ್ತವೆ. ತೋಟದಲ್ಲಿ ಪಾಲಕ್ ಬೆಳೆಯಲು ಪ್ರಯತ್ನಿಸಿ. ಆಹಾರದಲ್ಲಿ ಸಾಕಷ್ಟು ಎಲೆಗಳ ಸೊಪ್ಪುಗಳನ್ನು ಪಡೆಯುವುದು ತಮ್ಮದೇ ಆದ ಬೆಳೆಯಬಹುದಾದ ಜನರಿಗೆ ತುಂಬಾ ಸುಲಭ. ಮತ್ತು, ವಾಸ್ತವವಾಗಿ, ಪಾಲಕ್ ಬೆಳೆಯಲು ವಿಶೇಷವಾಗಿ ಕಷ್ಟಕರವಲ್ಲ. ಇದು ವಾರ್ಷಿಕ ಸಸ್ಯವಾಗಿದೆ, ಅಂದರೆ ಇದನ್ನು ಪ್ರತಿ ವರ್ಷ ಬೀಜದಿಂದ ಮತ್ತೆ ನೆಡಬೇಕಾಗಿದೆ. ಆದರೆ ಇದು ಗಟ್ಟಿಯಾಗಿದೆ ಮತ್ತು ಸ್ವಲ್ಪ ತಂಪಾಗಿರುವ ಹವಾಮಾನವನ್ನು ಆನಂದಿಸುತ್ತದೆ, ಆದರೆ ಶೀತವಲ್ಲ. ವಿಶ್ವದ ಅನೇಕ ಭಾಗಗಳಲ್ಲಿ ಹೊರಾಂಗಣದಲ್ಲಿ ಉದ್ಯಾನವನ್ನು ಪ್ರಾರಂಭಿಸಲು ರಾಷ್ಟ್ರೀಯ ಪಾಲಕ್ ದಿನವು ವರ್ಷದಲ್ಲಿ ಸ್ವಲ್ಪ ಬೇಗನೆ ಇರಬಹುದು.
ಈ ಸಂದರ್ಭದಲ್ಲಿ, ಬೀಜದಿಂದ ಪಾಲಕ್ ಅನ್ನು ಒಳಾಂಗಣದಲ್ಲಿ ನೆಡಲು ಪ್ರಾರಂಭಿಸುವುದು ಮತ್ತು ಹವಾಮಾನವು ಅನುಮತಿಸಿದಾಗ ಅದನ್ನು ಹೊರಗೆ ಸಾಗಿಸುವುದು ಸರಳವಾಗಿದೆ. ಪಾಲಕ್ ತಂಪಾದ ಹವಾಮಾನವನ್ನು ಇಷ್ಟಪಡುತ್ತದೆ. ಆದ್ದರಿಂದ, ಹಿಮದ ಅಪಾಯವಿಲ್ಲದಿರುವವರೆಗೆ, ಪಾಲಕ್ ಸಸ್ಯಗಳು ವಸಂತಕಾಲದಲ್ಲಿ ಹೊರಗೆ ಚೆನ್ನಾಗಿ ಕಾರ್ಯನಿರ್ವಹಿಸಬೇಕು. ಎಲೆಗಳು ತಿನ್ನಲು ಸಾಕಷ್ಟು ದೊಡ್ಡದಾಗುತ್ತಿದ್ದಂತೆ, ಪಾಲಕ್ ಕೊಯ್ಲಿಗೆ ಸಿದ್ಧವಾಗುತ್ತದೆ. ಕೊಯ್ಲಿನ ನಂತರ ಸಾಧ್ಯವಾದಷ್ಟು ಬೇಗ ತಿನ್ನುವಾಗ ಇದು ಆರೋಗ್ಯಕರವಾಗಿದೆ. ಆದಾಗ್ಯೂ, ಇದನ್ನು ಸೀಲ್ ಮಾಡಿದ ಪ್ಲಾಸ್ಟಿಕ್ ಚೀಲದಲ್ಲಿ ಹಲವಾರು ದಿನಗಳವರೆಗೆ ಸಂಗ್ರಹಿಸಬಹುದು, ಸಡಿಲವಾಗಿ ಪ್ಯಾಕ್ ಮಾಡಬಹುದು. ಸಮಯಕ್ಕೆ ಮುಂಚಿತವಾಗಿ ಅದನ್ನು ತೊಳೆಯಬೇಡಿ ಏಕೆಂದರೆ ಅದು ಮೃದುವಾಗಬಹುದು. ತಿನ್ನುವ ಅಥವಾ ಅಡುಗೆ ಮಾಡುವ ಮೊದಲು ಅದನ್ನು ತೊಳೆಯಿರಿ. ಇದು ಇನ್ನೂ ತಾಜಾವಾಗಿರುವಾಗ ಹೆಪ್ಪುಗಟ್ಟಿಸಬಹುದು. ಬೀಜಗಳ ಬಿತ್ತನೆಯಿಂದ ಕೊಯ್ಲು ಸಮಯದವರೆಗೆ ಕೇವಲ 6 ವಾರಗಳನ್ನು ತೆಗೆದುಕೊಳ್ಳುವುದರಿಂದ, ಇದು ತ್ವರಿತ ತಿರುವಿನ ಸಮಯವನ್ನು ಹೊಂದಿದೆ. ಇದರರ್ಥ ಇದು ವಸಂತಕಾಲದಲ್ಲಿ ಮತ್ತು ತಂಪಾದ ಶರತ್ಕಾಲದ ತಿಂಗಳುಗಳಲ್ಲಿ ಬೆಳೆಯಲು ಉತ್ತಮ ತರಕಾರಿಯಾಗಿದೆ, ಇದರಿಂದಾಗಿ ಬೆಳೆಯುತ್ತಿರುವ ಋತುವಿನಾದ್ಯಂತ ಕುಟುಂಬವು ತಿನ್ನಲು ಸಾಕಷ್ಟು ಇದೆ. ಕೆಲವು ಪೊಪೈ ನಾವಿಕ ಮನುಷ್ಯ ರನ್ನು ತೆಗೆದುಕೊಳ್ಳಿ. ಕೆಲವು ಯುವ ಜನರಿಗೆ ಪೊಪೈ ಮತ್ತು ಪಾಲಕ್ ನಡುವಿನ ಸಂಬಂಧದ ಬಗ್ಗೆ ತಿಳಿದಿಲ್ಲದಿರಬಹುದು. ಆದರೆ ಒಂದು ನಿರ್ದಿಷ್ಟ ತಲೆಮಾರಿನವರು ಬಹುಶಃ ಶನಿವಾರ ಬೆಳಿಗ್ಗೆ ಕಾರ್ಟೂನ್ ಅನ್ನು ಮಾತ್ರವಲ್ಲ, ಅದರೊಂದಿಗೆ ಹೋದ ಸಣ್ಣ ಜಿಂಗಲ್ ಹಾಡನ್ನು ಸಹ ನೆನಪಿಸಿಕೊಳ್ಳುತ್ತಾರೆ. ಇನ್ನೂ ಮುಂದೆ ಹೋಗಿ, ಇದು ಅನಿಮೇಟೆಡ್ ವ್ಯಂಗ್ಯಚಿತ್ರವಾಗುವ ಮೊದಲೇ, ಪೊಪೈ 1920ರ ದಶಕದ ಉತ್ತರಾರ್ಧದಲ್ಲಿ ಪತ್ರಿಕೆಗಳಲ್ಲಿ ಕಾಮಿಕ್ ಸ್ಟ್ರಿಪ್ ಆಗಿ ಪ್ರಾರಂಭವಾಯಿತು ಎಂದು ಹೆಚ್ಚು ಪ್ರಬುದ್ಧ ಜನರು ನೆನಪಿಸಿಕೊಳ್ಳಬಹುದು. ಅಂತಿಮವಾಗಿ, ದಶಕಗಳ ನಂತರ, 1980ರಲ್ಲಿ ರಾಬಿನ್ ವಿಲಿಯಮ್ಸ್ ನಟಿಸಿದ ಲೈವ್ ಆಕ್ಷನ್ ಚಲನಚಿತ್ರ ಗೌರವವನ್ನು ರಚಿಸಲಾಯಿತು. ಪೊಪೈ ಪಾತ್ರದ ವಿಷಯವೆಂದರೆ, ಅವನು ಒಂದು ಸರಾಸರಿ ಸಣ್ಣ ನಾವಿಕ, ಭಯಂಕರವಾಗಿ ದೊಡ್ಡದಾದ, ಹಚ್ಚೆ ಹಾಕಿಸಿಕೊಂಡ ಮುಂಗೈಗಳನ್ನು ಹೊಂದಿದ್ದು, ಪೈಪ್ ಸೇದುತ್ತಿದ್ದನು. ಮತ್ತು ಅವನು ತನ್ನ ಪಾಲಕ್ ಅನ್ನು ಯಾವಾಗ ತಿನ್ನುತ್ತಾನೆ? ಸರಿ, ಅವನು ತಕ್ಷಣವೇ ಅತಿಮಾನುಷ ಶಕ್ತಿಯನ್ನು ಪಡೆಯುತ್ತಾನೆ ಮತ್ತು ಅಗತ್ಯವಿರುವ ತನ್ನ ಸ್ನೇಹಿತರಲ್ಲಿ ಒಬ್ಬನಿಗೆ ಸಹಾಯ ಮಾಡುವ ಸಲುವಾಗಿ ತನ್ನ ಬದ್ಧ ವೈರಿ ಬ್ಲೂಟೊದಿಂದ ದೀಪಗಳನ್ನು ಹೊಡೆಯಲು ಸಾಧ್ಯವಾಗುತ್ತದೆ. ಪೊಪೈ ಮತ್ತು ಬ್ಲೂಟೊ ಎತ್ತರದ, ಅತ್ಯಂತ ತೆಳ್ಳಗಿನ ಆಲಿವ್ ಆಯಿಲ್ ಅವರ ಪ್ರೀತಿಗಾಗಿ ನಿರಂತರವಾಗಿ ಜಗಳವಾಡುತ್ತಿದ್ದರು. ಪಾಪ್ ಸಂಸ್ಕೃತಿಯು ವಾಸ್ತವವಾಗಿ ಪ್ರಪಂಚದ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರಬಹುದು, ಇದನ್ನು ಪೊಪೈ ಸಾಬೀತುಪಡಿಸಿದ್ದಾರೆ. ಪಾತ್ರವು ಪಾಲಕ್ ತಿನ್ನಲು ಪ್ರಾರಂಭಿಸಿದ ನಂತರ, ಮಕ್ಕಳು ಅದನ್ನು ಕೇಳಲು ಪ್ರಾರಂಭಿಸಿದರು ಮತ್ತು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಮಾರಾಟವು ಮೂರನೇ ಒಂದು ಭಾಗದಷ್ಟು ಗಗನಕ್ಕೇರಿತು. ಇದು ಪಾಲಕ್ ಉದ್ಯಮಕ್ಕೆ ಮತ್ತು ಆ ಮಕ್ಕಳ ಆರೋಗ್ಯಕ್ಕೆ ಸಾಕಷ್ಟು ಉತ್ತೇಜನ ನೀಡಿತು. ಧನ್ಯವಾದಗಳು.
Hold me close till I get up. Time is barely on our